ಸೊ ಸುಮಾರು ಐದು ವರ್ಷಗಳಲ್ಲಿ ಐವತ್ತು ನಾಟಕಗಳಲ್ಲಿ ಭಿನ್ನ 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 ಪಾತ್ರಗಳಲ್ಲಿ ನಟಿಸುವ ಅವಕಾಶ. ಅಲ್ಲಿಂದ ನನಗೆ ಸಿನಿಮಾಗೆ ಕರೆ ಬಂತು. ಅಲ್ಲಿಂದ ಸಿನಿಮಾ ನಾಟಕ ರಂಗದಿಂದ ಸಿನಿಮಾ ರಂಗಕ್ಕೆ ಬಂದೆ. ಸಿನಿಮಾ ಕೆಲ ಕಾಲ ಅಲ್ಲಿ ಹಿಂದಿಯಲ್ಲೂ ಫಿಲ್ಮ್ ಮಾಡ್ತಿದ್ದೆ. ಸುಮಾರು ಹದಿನೈದು ಫಿಲ್ಮ್ ಮಾಡಿದ್ದೀನಿ. ಶ್ಯಾಮ್ ಬೆನೆಗಲ್ ಅವರ ಜೊತೆನೇ ಆರು ಫಿಲ್ಮ್ಗಳನ್ನು ಮಾಡಿದೆ. ಆದರೆ ನನಗೆ ಯಾಕೋ ನನ್ನ ಕರ್ಮ ಕರ್ಮಭೂಮಿ ಮತ್ತು ಯಾವ ಸ ಇಲ್ಲಿ ಭಿನ್ನ ಭಿನ್ನ ಪಾತ್ರ ಮಾಡುವ ಏನು ಅವಕಾಶ ಕನ್ನಡದಲ್ಲಿದೆಯೋ ಅದು ಬೇರೆ ಎಲ್ಲೂ ಇಲ್ಲ ಅನ್ನೋ ಒಂದು ಅನಿಸಿಕೆಯಲ್ಲಿ ನಾನು ಕಡೆಗೆ ಸುಮಾರು ಹತ್ತು ವರ್ಷ ಆ ಆ ಥರದ ಮುಂಬೈ ಬೆಂಗಳೂರು ಮುಂಬೈ ಬೆಂಗಳೂರು ಮೈಸೂರು ಮಾಡ್ತಾಯಿದ್ದೆ. ಮುಂಬೈ ಬಿಟ್ಟು ಪೂರ್ತಿಯಾಗಿ ಇಲ್ಲಿ ನೆಲೆಯಾದೆ. ಅದರ ನಂತರ ಅಲ್ಲಿ ಅಲ್ಲದೆ ಇಲ್ಲಿ ಮುಖ್ಯವಾಗಿ ನೆಲೆಯಾದಕ್ಕೆ ನಮ್ಮ kannada ನಿರ್ಮಾಪಕರು, ಅಲ್ಲ ಅನಂತು ನೀನು ಬೆಂಗಳೂರಲ್ಲಿ ಮನೆ ಮಾಡಬೇಕಪ್ಪ. ಮನೆ ಮಾಡೋದಂದ್ರೆ ಅಷ್ಟು ಸುಲಭ ಅಲ್ಲ ಸರ್, ಮನೆ ಮಾಡಿದ ಮೇಲೆ ಮನೆಯಲ್ಲಿ ಇರಬೇಕು, ನಿಮ್ಮ ತಂದೆ ತಾಯಿಯವರನ್ನು ಕರಿ, ಆ ರೀತಿ ಎಲ್ಲ ಹೇಳುವ ಅಷ್ಟೊಂದು ಆಸೆ ತೋರಿಸಿ ನನ್ನ ಹಿತಚಿಂತಕರಾಗಿ ಅನೇಕ ನಿರ್ಮಾಪಕರು ಹೇಳಿದ್ದು. ನಾನು ನಮ್ಮ ತಂದೆ ತಾಯಂದಿರು ಬಂದರು, ನನ್ನ ತಮ್ಮನೂ ಬಂದ. ಸೊ ಆ ರೀತಿ ಬೆಳವಣಿಗೆ ಐವತ್ತು ವರ್ಷ ಚಿತ್ರರಂಗದಲ್ಲಿ ಕಳೆದ ಹಿನ್ನೆಲೆಯಲ್ಲಿ ಈ ಇವತ್ತು ಕನ್ನಡಿಗರು ನನಗೆ ಈ ಪ್ರಶಸ್ತಿಯನ್ನು ಕೊಡೋ ಕೊಡಲು ಕಾರಣೀಭೂತರು. ಅವರಿಂದಲೇ ನನಗಿದು ದಕ್ಕಿದೆ ಅಂತ ನಾನು ಅವರಿಗೆಲ್ಲ ತುಂಬ ಋಣಿಯಾಗಿದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.